ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ದಿನ ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಮಾವಿನ ತೋರಣ ಎಲ್ಲ ಕಟ್ಟಾಗಿದೆ. ಹಾಗೆಯೇ ಗಣಪತಿ ಇವತ್ತು ಹಾಲಲ್ಲೇ ಕೂರ್ಸೋಣ ಅಂತ ಅಂದ್ಕೊಂಡು ಟೇಬಲ್ನ ಇಟ್ಟಿರುವಂಥದ್ದು. ಹಾಗೆ ಇಷ್ಟಂತೂ ರೆಡಿಯಾಗಿದೆ. ಇನ್ನೂ ಲೈಟಿಂಗ್ಸ್ ಎಲ್ಲ ಹಾಕಬೇಕು. ಇನ್ನೂ ಕೆಲಸ ತುಂಬ ಬಾಕಿ ಇದೆ. ಸ್ನಾನ ಆಯಿತು. ಸ್ನಾನ ಮಾಡ್ಕೊಂಬಂದು ಫಸ್ಟು ನೈವೇದ್ಯಕ್ಕೆಲ್ಲ ಇಡಬೇಕಲ್ಲ, ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗೆ ಇವತ್ತು ಕಡಲೆಕಾಳು ಹುಸ್ಲಿ ಮಾಡೋಣ ಅಂದ್ಬಿಟ್ಟು ಕಡಲೆಕಾಳನ್ನು ರಾತ್ರಿನೇ ನೆನೆಸಿಟ್ಟಿದ್ದೆ, ಹೆಸರು ಬೇಳೆ ನೆನೆಸಿಟ್ಟಿದ್ದೆ. ಇದು ಕೋಸಂಬರಿಗೆ. ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಹಾಗಾಗಿ ರೆಸಿಪೀಸ್ ಎಲ್ಲ ಶೇರ್ ಮಾಡೋಕ್ಕೆ ಟೈಮ್ ಇಲ್ಲ. ಹಬ್ಬದ ದಿನ ರೆಸಿಪಿ ಶೇರ್ ಮಾಡೋಕ್ಕೂ ಆಗೋದಿಲ್ಲ. ಇವಾಗ ಆಲ್ಮೋಸ್ಟ್ ನಮ್ಮನೆಯವರೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಾನು ಹಾಗೆ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಕೂಡ ತಗೊಂಡೆ. ನಮ್ಮನೇಲಿ ಯಾವ ಗಣೇಶ ತೊಗೊಂಬಂದಿದ್ದು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇದೇ ನಾವು ತಂದಂತಹ ಗಣೇಶ. ನನಗಂತೂ ಇದನ್ನು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದು. ಇವಾಗ ಪೂಜೆಗೂ ಮುಂಚೆ ಮಾಡಿದಂಥ ಕೆಲವೊಂದು ವೀಡಿಯೋಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗಣಪತಿನ ತೊಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಇನ್ನೂ ನಾವು ಕೂರಿಸಿಲ್ಲ ಗಣೇಶನ, ಅದಕ್ಕೂ ಮುಂಚೆನೇ ನಾನು ವೀಡಿಯೋ ಮಾಡಿದ್ದು. ಎಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆಯೇ ನಾನು ಕೂಡ ಸೀರೆ ಉಟ್ಕೊಂಬರೋಣ ಅಂತ ನಾನು ರೆಡಿ ಆಗ್ತಾಯಿದ್ದೆ. ಸೀರೆ ಎಲ್ಲ ಉಟ್ಕೊಂಡು ಬಂದು ಆಮೇಲೆ ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ಅಷ್ಟೊತ್ತಿಗೆ ಎಲ್ಲ ನಮ್ಮನೆಯವರು ಪೂಜೆ ಮಾಡ್ತಾಯಿದ್ರು. ಇಬ್ಬರು ಒಟ್ಟಿಗೆ ಆಮೇಲೆ ಪೂಜೆ ಮಾಡಿದ್ದು. ನೋಡಿ, ಅಲಂಕಾರ ಎಲ್ಲ ಆದಮೇಲೆ ನಮ್ಮ ಮನೆಯ ಗಣಪತಿ ಈ ರೀತಿ ಕಾಣಿಸ್ತಾ ಇದ್ದಿದ್ದು. ನೈವೇದ್ಯಕ್ಕೆಲ್ಲ ರೆಡಿ ಆಯಿತು. ಹಾಗೆ ಪೂಜೆ ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಾಯಿತು. ನಮ್ಮ ಮನೇಲಿ ನಾಗರ ಪಂಚಮಿ ಗಣೇಶ ಹಬ್ಬದ ದಿನವೇ ಮಾಡುವಂಥದ್ದು. ಹಾಗಾಗಿ ನಾಗಪ್ಪನ ಪೂಜೆ ಎಲ್ಲ ಮಾಡಾದ್ಮೇಲೆ ನಾವು ಗಣಪತಿ ಪೂಜೆನ ಮಾಡೋದು. ಇವಾಗ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಕೆಲವೊಂದಷ್ಟು ವೀಡಿಯೋಸ್ ತೊಗೊಂಡಿದ್ರು, ಹಾಗಾಗಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಚಾನಲ್ ಏನಾದ್ರು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವಾಗ ನನ್ನ ಹಸ್ಬೆಂಡು ಪೂಜೆ ಮಾಡ್ತಾಯಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆನೇ ಆಗಿತ್ತು ಊಟ ಮಾಡೋ ಅಷ್ಟೊತ್ತಿಗೆ. ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಮಾಡಿದ್ದೆ, ಹಾಗೆ ಕೋಸಂಬರಿ, ಕಡಲೆಕಾಳು ಹುಸ್ಲಿ ಮಾಡಿದ್ದೆ. ಗಣೇಶಂಗೆ ತುಂಬ ಇಷ್ಟ ಅಲ್ಲ, ನೈವೇದ್ಯಕ್ಕೆ ಆಗುತ್ತೆ ಅಂತ. ಹಾಗಾಗಿ ಕಡಲೆಕಾಳು ಹುಸ್ಲಿ, ಶಾವಿಗೆ ಪಾಯಸ, ತರಕಾರಿ ಸಾಂಬಾರು, ಹಾಗೆ ಹಪ್ಪಳ, ಸಂಡಿಗೆ ಇದಿಷ್ಟು ಕರೆದಿದ್ದೆ, ಅನ್ನ, ಇದಿಷ್ಟೂ ಹಬ್ಬಕ್ಕೆ ಮಾಡಿದಂತಹ ಅಡುಗೆ. ಇವಾಗ ಊಟ ಕೂಡ ಮಾಡಬೇಕು, ಲೇಟಾಗಿದೆ. ಊಟ ಮಾಡಿ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸಿ ಮತ್ತು ಸಂಜೆಗೆಲ್ಲ ರೆಡಿ ಮಾಡ್ಕೋಬೇಕು.
ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಡ್ರೆಸ್ ತೊಗೊಂಡಿದ್ದೆ, ಸೊ ಅದೇ ಡ್ರೆಸ್ನ ಹಾಕ್ಕೊಂಡಿದ್ದೆ. ಹಾಗೆ ಅಕ್ಕ ಮತ್ತು ಅಕ್ಕನ ಮಗಳು ಕೂಡ ಬಂದಿದ್ದರು ಹಬ್ಬಕ್ಕೆ, ತುಂಬಾ ಖುಷಿಯಾಯಿತು. ಮಮತಕ್ಕ ಮತ್ತು ಸಿಂಚನ ಬಂದಿದ್ದರು. ಕರೆದಿದ್ದೆ, ಹಾಗಾಗಿ ಅಕ್ಕ ಮತ್ತು ಸಿಂಚನ ಇಬ್ಬರು ಬಂದಿದ್ದರು. ತುಂಬ ಹೊತ್ತಿರಲೇ ಇಲ್ಲ, ಪೂಜೆಗಾರು ಇರ್ತಾರೆ ಅಂತ ಅಂದ್ಕೊಂಡೆ, ಆದರೆ ಇರಲಿಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ಇದ್ದಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು.
ಹಾಗೆ ಸಂಜೆ ಪೂಜೆ ಕೂಡ ಇತ್ತಲ್ಲ, ಪೂಜೆ ಮುಗಿಸ್ಕೊಂಡು ಹೋಗಿದ್ರೆ ತುಂಬ ಖುಷಿಯಾಗೋದು. ಇವಾಗ ಗಣಪತಿಗೆ ಪೂಜೆ ಮಾಡ್ತಾಯಿದ್ದೀವಿ. ಈಗ ಆರತಿ ಮಾಡ್ತಾಯಿದ್ದೀವಿ. ಆಮೇಲೆ ಗಣಪತಿನ ಬಿಡಬೇಕು. ಆ್ಯಕ್ಚುಲಿ ನಾವು ಮನೆಯಲ್ಲೇ ಗಣಪತಿನ ಬಿಡೋದು. ಇವಾಗ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. ಇವಾಗ ಆರತಿ ಎಲ್ಲ ಮಾಡಾಯಿತು. ಇವಾಗ ಗಣಪತಿಯನ್ನು ಕದಲಿಸುವಂತಹ ಒಂದು ಸಮಯ. ನಿಜವಾಗ್ಲೂ ಬೆಳಗ್ಗೆ ಗಣೇಶ ಕೂರಿಸುವಾಗ ತುಂಬಾ ಖುಷಿ ಇರುತ್ತೆ, ಆದರೆ ರಾತ್ರಿ ಗಣಪತಿ ಬಿಡಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಕಳಿಸ್ಕೊಡ್ಲೇಬೇಕು ಅಲ್ವಾ. ನಾವು ಮನೇಲೇ ಗಣಪತಿನ ಬಿಡ್ತೀವಿ. ಬಕೆಟಲ್ಲಿ ನೀರು ಹಾಕಿಬಿಟ್ಟು ಗಣೇಶನ ಅದರಲ್ಲೇ ಬಿಡುವಂಥದ್ದು. ಯಾಕೆಂದರೆ ಇಲ್ಲಿ ಸ್ವಲ್ಪ ಗಣಪತಿ ಬಿಡೋದೆಲ್ಲ ತುಂಬ ಕಷ್ಟ, ಹಾಗಾಗಿ ನಾವು ಪ್ರತಿ ವರ್ಷ ಇದೇ ರೀತಿ ಮಾಡೋದು. ಇನ್ನೊಂದು ಸಲ ಗೌರಮ್ಮ ಮತ್ತು ಗಣಪತಿಯ ವಿಡಿಯೋ ಕೂಡ ಮಾಡಿಕೊಂಡೆ, ಇನ್ನೊಂದು ಸಲ ನೋಡೋಣ ಅಂತ. ನಿಜವಾಗ್ಲೂ ಗಣಪತಿನ ಕಳಿಸ್ಕೊಡೋಕ್ಕೆ ತುಂಬಾ ಬೇಜಾರಾಗ್ತಾಯಿತ್ತು.
ಸ್ನೇಹಿತರೆ, ಇವತ್ತು ಗಣೇಶ ಹಬ್ಬದ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.